ಅಂತೇಳಿ ತಾಯಿ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಪ್ರತಿ ಬಾರಿಯೂ ಕೂಡ ವಿ ಐ ಪಿ ಆಗಿ ಬಂದಿದ್ರು ಕೂಡ ಈ ವಿ ಐ ಪಿಸ್ ಇರ್ಬೋದು, ಬೇರೆ ಎಲ್ರಿಗೂ ಕೂಡ ಬಹಳ ವ್ಯವಸ್ಥಿತವಾದ ಒಂದು ದರ್ಶನ ಮಾಡೋಂಥ ಪ್ರಯತ್ನವನ್ನು ನಡೆಸಿದ್ದಾರೆ. ಇದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ, ವಿಶೇಷವಾಗಿ ಮಾನ್ಯ ಕೃಷ್ಣ ಬೈರೇಗೌಡರಿಗೆ, ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಅವ್ರು ಬಹಳ ದಿನ ಕಷ್ಟಪಟ್ಟು ಒಂದು ರೂಪಕ್ಕೆ ತಂದಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಅನೇಕರ ಬಗ್ಗೆ ದರ್ಶನಕ್ಕೆ ಬಂದಂಥ ಭಕ್ತರಿಗೆಲ್ಲ ಪ್ರಾರ್ಥನೆ ಮಾಡಿ ಕೇಳ್ಕೊಂಡೆ, ಏನು ಏನು ಅಂತ. ತುಂಬ ಚೆನ್ನಾಗಿದೆ ಸರ್ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು ಅನ್ನೋಂಥ ಮಾತು ಈ ಸಂದರ್ಭ ಹೇಳಿ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಜವಾಹರ್ಲಾಲ್ ನೆಹರು ಇವರೆಲ್ಲ ಮಾಡಿ ಬಿಟ್ಟು ಸುಸ್ತಾಗಿ ಅವರೆಲ್ಲ ಅನೇಕರು ಅದ್ರಲ್ಲಿ ತೀರು ಹೋದ್ರು, ಅದರಲ್ಲಿ ನಾಶನೂ ಆಗೋದ್ರು. ಈಗ ಅದ್ರ ಕುಡಿ ಪ್ರಿಯಾಂಕ್ ಖರ್ಗೆ ನಾನೂ ಇದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಮಾಡ್ತಿರೋಂಥ ಒಂದು ವಿಚಿತ್ರ ರಾಜಕಾರಣ ಬಿಟ್ಟರೆ ಇದರಲ್ಲಿ ಇನ್ನೇನೂ ಇಲ್ಲ. ರಾಜ್ಯ ಜನದ ಮುಂದೆ ನಾನು ದೊಡ್ಡ ಹೀರೋ ಅನ್ನೋಂಥ ಪ್ರಯತ್ನ ನಡೆಸಿ ಇವತ್ತು ಹೀರೋ ಎಲ್ಲ ವಿಲನ್ ಆಗಕ್ಕೆ ಹೊರಟಿದ್ದಾರೆ ಅವರು. ಎರಡನೇದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಈ ರೀತಿ ಆರ್ ಎಸ್ ಎಸ್ ಬಗ್ಗೆ ನಾವೇನಾದ್ರು ಕೂಡ ಟೀಕೆ ಮಾಡಿದ್ರೆ, ಕ್ರಮ ತಗೊಂಡ್ರೆ ಅವರೆಲ್ಲ ಸಂತೃಪ್ತಿ ಆಗ್ತಾರೆ ಅನ್ನಂತ ಒಂದು ಭ್ರಮೆನಲ್ಲಿ ಅವರಿದ್ದಾರೆ. ನಾಳೆ ಕ್ಯಾಬಿನೆಟ್ ರೀಶಫಲ್ ಆಗತ್ತೆ ಅನ್ನೋಂಥ ಸಂದರ್ಭದಲ್ಲಿ ತನ್ನ ಮಂತ್ರಿ ಸ್ಥಾನವನ್ನು ಕೂಡ ಉಳಿಸ್ಕೋಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಅವರಿದ್ದಾರೆ. ಅವ್ರು ಈ ಪ್ರಯತ್ನದಿಂದ ಸರ್ಕಾರವೇ ಉಳಿಯಲ್ಲ ಅನ್ನೋಂಥ ಭಾವನೆ ನನಗಿದೆ. ಯಾಕಂದ್ರೆ ಆರ್ ಎಸ್ ಎಸ್ ಯಾರು ಮುಟ್ಟಿದಾರೋ ಅವರೆಲ್ಲರೂ ಕೂಡ ನಾಶ ಆಗೋಗಿದ್ದಾರೆ. ಯಾರು ಶ್ರೀಮತಿ ಇಂದಿರಾ ಗಾಂಧಿನೇ ತುರ್ತು ಪರಿಸ್ಥಿತಿ ತಂದು ಆರ್ ಎಸ್ ಎಸ್ ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ಅವರೇ ಸೋತ್ ಸುಣ್ಣ ಆಗೋದ್ರು. ಈ ಪ್ರಿಯಾಂಕ್ ಖರ್ಗೆ ಕುಂಡಿ ಇವ್ರು ಯಾವ ಲೆಕ್ಕ ಇದು? ಹಿಂದೂ ಧರ್ಮವನ್ನ ಉಳಿಸಂತ ಒಂದು ವ್ಯವಸ್ಥೆ ಇವತ್ತು ಆರ್ ಎಸ್ ಎಸ್ ಮಾತ್ರ ಮಾಡ್ತಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿದೆ. ಈ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಕ್ಕೆ ಯಾರನ್ನೂ ಮತಾಂತರ ಮಾಡಕ್ ಹೋಗಿಲ್ಲ. ಎಲ್ಲರೂ ಕೂಡ ಭಾರತೀಯ ಸಂಸ್ಕೃತಿಯನ್ನ ತಿಳಿಸಿ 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 ಪ್ರಪಂಚದಲ್ಲೇ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿರೋದು ನಿಜಕ್ಕೂ ನಮ್ಗೆಲ್ಲ ತುಂಬಾ ಸಂತೋಷ. ಅದರಲ್ಲಿ ಆರ್ ಎಸ್ ಎಸ್ ಪಾತ್ರವೂ ಕೂಡ ಜಾಸ್ತಿ ಇದೆ ಅನ್ನೋದು ಆ ಸಂಬಂಧಪಟ್ಟ ರಾಜಕಾರಣಿಗಳು ಹರಿಪ್ರಸಾದ್ ಈ ತರದವ್ರು ಯಾರ್ಯಾರು ತಾವು ದೊಡ್ಡವರಾಗ್ಬೇಕು ಅಂತ ಹೊರಟಿದಾರೋ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭ ನಾನು ಹೇಳಕ್ ಇಷ್ಟಪಡ್ತೇನೆ. ಉಗ್ರಪ್ಪನವರಿಗೆ ವಕೀಲರಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಎಲ್ಲಾ ಟ್ರಸ್ಟ್ಗಳು ಎಲ್ಲ ರಿಜಿಸ್ಟರ್ ಆಗ್ಲೇಬೇಕು ಅಂತೇನಿಲ್ಲ. ಆದ್ರೆ ಆರ್ ಎಸ್ ಎಸ್ ನ ಅಂಗಸಂಸ್ಥೆಗಳು ನೂರಾರು ಇದೆ ರಾಜ್ಯದಲ್ಲಿ, ದೇಶದಲ್ಲಿ. ಅವರೆಲ್ಲರೂ ರಿಜಿಸ್ಟರ್ ಮಾಡಿ, ಆ ರಿಜಿಸ್ಟರ್ ಮಾಡಿ ಅವ್ರು ಯಾವುದೇ ಆಸ್ತಿ ಮಾಡ್ತಾರೋ ಎಲ್ಲಾ ಆಸ್ತಿನೂ ಕೂಡ ಇನ್ಕಮ್ ಟ್ಯಾಕ್ಸ್ಗೆ ಕೊಟ್ಟೇ ಕೊಡ್ತಾರೆ. ಉಗ್ರಪ್ಪನವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾನೇ ಮಾಡ್ಲಿ, ಇದಕ್ಕೂ ಸಂಬಂಧ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಮಹಾತ್ಮ ಗಾಂಧಿ ಕೊಲೆಗೂ ಆರ್ ಎಸ್ ಎಸ್ಗೂ ಸಂಬಂಧ ಇಲ್ಲ, ತುಂಬಾ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಇದು ಸುಮ್ಮನೆ ಮತ್ತೆ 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 ಟೀಕೆ ಮಾಡ್ತಾ ಕೂತ್ಕೊಂಡ್ರೆ, ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡಿದ್ರೆ, ಗೋಡ್ಸೆ ಬಗ್ಗೆ ಟೀಕೆ ಮಾಡಿದ್ರೆ, ಗಾಂಧಿ ಕೊಂದವರು ಅಂತ ಹೇಳಿದ್ರೆ ಅದು ತಾವು ಪ್ರಚಲಿತ ಸುದ್ದಿಲಿರ್ತೀರಿ ಅನ್ನೋಂಥ ಭಾವನೆಯಲ್ಲಿ ಅನೇಕರು ಈ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ.
ತಾವು ಈ ರೀತಿ ಆರ್ ಎಸ್ ಎಸ್ ಇವತ್ತು ಬೃಹದಾಕಾರ ಬೆಳೆದಿದೆ, ಸೂರ್ಯನ ರೂಪದಲ್ಲಿ ಆಗೋಗಿದೆ. ಇಷ್ಟು ಬ- ಬೆಳೆದಿರಂತ ಆರ್ ಎಸ್ ಎಸ್ ಬಗ್ಗೆ ಸ್ವಲ್ಪ ಉಗಿದ್ರೆ ತನಗೆ ಬಹಳ ಗೌರವ ಬರುತ್ತೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಆರ್ ಎಸ್ ಎಸ್ ಉಗಿದ್ರೆ ತನ್ನ ಮೈ ಮೇಲೆ ಬೀಳುತ್ತೆ ಉಗುಳು ಅನ್ನೋಂಥ ಜ್ಞಾನ ಪ್ರಿಯಾಂಕಾ ಖರ್ಗೆಗೆ, ಹರಿಪ್ರಸಾದ್ ಅವ್ರಿಗೆ ಇಲ್ಲ. ಯಾವ ಯಾರೊಬ್ರು ಈಗ ಒಬ್ಬ ಮಂತ್ರಿನೂ ಕೂಡ ಪ್ರಿಯಾಂಕಾ ಖರ್ಗೆಗಿಲ್ಲ, ಜೊತೆಗಿಲ್ಲ ಆರ್ ಎಸ್ ಎಸ್ ವಿಚಾರದಲ್ಲಿ. ಹಾಗಾಗಿ ಅವ್ರು ಅದಾರು ಅರ್ಥ ಮಾಡ್ಕೋಬೇಕಾಗಿತ್ತು. ಜೊತೆಗೆ ನನ್ನ ಹೈಕೋರ್ಟ್ ಕೂಡ ತುಂಬಾ ಸ್ಪಷ್ಟವಾಗಿ ಏನು ಆ ರೀತಿ ಆರ್ ಎಸ್ ಎಸ್ ಬಗ್ಗೆ ಕ್ರಮ ತಗೋಬೇಕು ಅಂತ ಹೊರಟಿದೆ, ಹೈಕೋರ್ಟ್ ಕೂಡ ಅದಕ್ಕೆ ಸೊಪ್ಪಾಕ್ಲಿಲ್ಲ. ಹೈಕೋರ್ಟ್ ನವೆಂಬರ್ ಎರಡನೇ ತಾರೀಕು ಮಾಡ್ಬೋದೇನ್ರಿ ಅನ್ನೋಂಥ ಮಾತನ್ನು ಕೇಳಿರೋದು ನಿಜಕ್ಕೂ ತುಂಬಾ ಸಂತೋಷ. ಚಿತ್ತಾಪುರದ್ದು ಹಾಗೆ ಆಗತ್ತೆ ಇಡೀ ದೇಶದ ಪ್ರತಿ ಗ್ರಾಮದಲ್ಲೂ. ಯಾಕಂದ್ರೆ ಆರ್ ಎಸ್ ಎಸ್ ಶುರುವಾಗಿ ನೂರು ವರ್ಷ ಆಯ್ತು. ಪ್ರತಿ ಗ್ರಾಮದಲ್ಲೂ ಕೂಡ ಆರ್ ಎಸ್ ಎಸ್ ಅತಿ ಹೆಚ್ಚು ಬೆಳೆಯುತ್ತೆ. ಈ ರೀತಿ ಯಾರ್ಯಾರು ಅಡೆತಡೆ ಒಟ್ಟದಾಗ ಆರ್ ಎಸ್ ಎಸ್ ಅತಿ ಹೆಚ್ಚು ಬೆಳೆಯೋದಕ್ಕೆ ಯಾರ್ಯಾರು ಅಡ್ಡ ಬಂದ್ರೆ ಅದೇ ನಮಗೆ ಲಾಭ. ಹೆಚ್ಚಿನ ಜನ ಯಾರು ಸುಮ್ಮನೆ ಕೂತಿರ್ತಾರಲ್ಲ ಸ್ವಯಂ ಸೇವಕರು ಅಂತ ಅವ್ರಿಗೂ ಕೂಡ ಆಕ್ರೋಶ ಬರುತ್ತೆ. ಆರ್ ಎಸ್ ಎಸ್ ಬಗ್ಗೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅವರು ಕೂಡ ಬೀದಿಗಿಳಿದು ಹೋರಾಟ ಮಾಡಿ ಆರ್ ಎಸ್ ಎಸ್ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆರ್ ಎಸ್ ಎಸ್ ಯಶಸ್ವಿನಾಗತ್ತೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲೂ ಇದೇ ರೀತಿ ಆಗಿತ್ತು. ಆರ್ ಎಸ್ ಎಸ್ ಬ್ಯಾನ್ ಮಾಡೋಂಥ ಪ್ರಯತ್ನ, ಮನೆಯಲ್ಲಿ ಮಲಗಿರುತ್ತಂತ ಎಲ್ಲ ಆರ್ ಎಸ್ ಎಸ್ ಸ್ವಯಂ ಸೇವಕರು ಕೂಡ ಎದ್ದು ಬೀದಿಗೆ ಬಂದ್ರು, ಸಂಘಟನೆ ಜಾಸ್ತಿ ಬೆಳೆಸಿದ್ರು. ಇವತ್ತು ಇಡೀ ದೇಶದಲ್ಲಿ ಒಬ್ಬ ಆರ್ ಎಸ್ ಎಸ್ ಸ್ವಯಂ ಸೇವಕ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅದೇ ರೀತಿ ಅನೇಕರು ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಮನ್- ಮುಖ್ಯಮಂತ್ರಿಗಳು ಎಲ್ಲ ಆರ್ ಎಸ್ ಎಸ್ ಸ್ವಯಂ ಸೇವಕರು ಇವತ್ತಾಗಿದ್ದಾರೆ.